Okay, thank you, thank you, thank you.
Sir, ಒಂದ್ ಸೈಡ್ ಸರ್, ಕುತ್ಕೊಳ್ಳಿ ಸರ್. ಸರ್, ಸರ್, ಕುತ್ಕೊಳ್ಳಿ ಸರ್. ಸರ್, ಕುತ್ಕೊಳ್ಳಿ ಸರ್. ಸರ್, ಗೋವಿಂದರಾಜ್ ಸರ್, ಕುತ್ಕೊಳ್ಳಿ ಸರ್.
ಸಾಹೇಬ್ರು ಕೊಡ್ಬೇಕಾ?
Sir, home minister sir, sir, home minister sir, Parameshwar sir, sir, ಒಂದ್ ಸೈಡ್ ಹೊಟ್ಟೋಗಿ ಸರ್. ನೀವು ಆ ಕಡೆ ಎಲ್ಲರೂ ಬರ್ತೀರಾ ಸರ್?
ಬನ್ನಿ, ಇಲ್ಲಿ ಇಲ್ಲಿ ಬಾಬಾ.
ನೀವು ಆ ಕಡೆ ಹೊಟ್ಟೋಗಿ ಸರ್.
ನೀವು ಒಂದು ಇದು ಕೊಡಿ ಸರ್, ಅವರು ಇದು ಕೊಡ್ತಾರೆ, ತಾವು ಒಂದು ಮಾಡಿ ಸರ್.
ಸರ್, ನೀವು ಆ ಕಡೆ ಹೊಟ್ಟೋಗಿ ಸರ್.
ಇದು ಇದು ಕೊಡ್ತಾರೆ ಫಸ್ಟ್ ಸರ್.
ಒಂದ್ ಸೈಡ್ ಬಂದ್ಬಿಡ್ಲಿ ಸರ್. ಅವರು ಫಸ್ಟ್ ತಮಗೆ ಕೊಡ್ತಾರೆ ಸರ್.
ಮೇಡಮ್, ಒಂದ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಇರೋ ಮೋನ ಇರೋ.
ಇಲ್ಲ ಇಲ್ಲ, ಆಮೇಲೆ.
ಆಯೇ ಆಯೇ ಇದೆ, ಅವ್ನು ಕಳ್ಸು ಅವ್ನು.
ಮೇಡಮ್, थोड़ा आगे आ जाइए.
ಒಂದೇ ಒಂದು ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಲತಾ ಮಾತಾಡಿ ಕೊಟ್ಬಿಡ್ತಾರೆ ಅದನ್ನು. ಒಂದೇ ಒಂದು ನಿಮಿಷ, ಒಂದು ಮಾತನ್ನ ಲತಾ
ಮುಂದೆ
Sir, CM sir.
Sir, ಅವರು ಇಲ್ಲೇ ಇದ್ದಾರೆ ಸರ್. ಈ ಕಡೆ ಬನ್ನಿ
Madam, ಒಂದ್ ಸ್ವಲ್ಪ ಅದು ಕೆಳಗಿಡಿ ಮೇಡಮ್.
ಮುಂದೆ ಬಮ್ಮ ಒಂಚೂರು ಮುಂದೆ ಬಮ್ಮ. ಸರ್, DCM sir, sir, ಮುಂದೆ ಕಳ್ಸಿ ಸರ್, ಅವ್ರು ಕಾಣಿಸ್ತಾ ಇಲ್ಲ. ಮುಂದೆ ಇರೋ, ಮುಂದೆ ಕಳ್ಸಿ ಸರ್.
ಇಲ್ಲಿ ಆರು ಜನರು ಬರ್ರಿ, ಮುಂದೆ ಬರ್ರಿ.
ಸರ್, ಈ ಕಡೆ.
ಈ ಕಡೆ ಒಬ್ರು ಇದ್ದಾರೆ ಸರ್.
Sir, CM sir.
ಇಲ್ಲ, ಇಲ್ಲಿ, ಇಲ್ಲಿ. ಈ ಕಡೆ ನೋಡಿ ಸ್ವಲ್ಪ. ಅಮ್ಮ, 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 ಎರಡನೇವರು ಚೂರು ಹಿಂದೆ. CM sir, ಈ ಕಡೆ. ಓಕೆ, ಸ್ವಲ್ಪ ಕ್ಯಾಪ್ ಕೊಡು ಸರ್. ಗೋವಿಂದರಾಜ್ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಗೋವಿಂದರಾಜ್ ಸರ್, ಕುತ್ಕೊಳ್ಳಿ ಸರ್. ಅಮ್ಮ, ಕ್ಯಾಪ್ ಕೊಡು ಒಂಚೂರು, ಕ್ಯಾಪ್ ಹಿಂದೆ ಅಮ್ಮ.
ಫಸ್ಟ್ ಇದು ಕೊಡಿ ಸರ್, ಹೂವನ್ನು ಕೊಡಿ.
ಸಂವಿಧಾನ ಓದಿದ್ದೀರಾ? ಓದಕ್ ಬರ್ತದಲ್ಲ? ತಗೊಳ್ಳಿ ಇದನ್ನ.
ಬುಕ್ ತೋರಿಸಿ ಈ ಕಡೆ ಹಿಂಗೆ ತೋರಿಸಿ,
ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ.
ಅಲ್ಲ ಹಿಂಗೆ ಹಿಡ್ಕೊಳ್ಳಿ.
ಆ ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ.
ಆ ಕಡೆ ಪಕ್ಕದಲ್ಲಿದ್ದಾರೆ, ಅಲ್ಲಿ ನಿಮ್ಮ ಪಕ್ಕ ಒಬ್ರು.
ಮೇಡಮ್, ಸ್ವಲ್ಪ ಮುಂದೆ ಬನ್ನಿ.
ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ, ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ.
ಮುಂದೆ ಮುಂದೆ ಬನ್ನಿ. थोड़ा आगे आ जाइए madam.
ನಿಮ್ಗೆ ಓದಕ್ಕೆಲ್ಲ ಬರ್ತದ?
ಅಮ್ಮ, ಕ್ಯಾಪು
ಎಲ್ರಿಗೂ ಓದ್ಲಿಕ್ಕೆ ಬರ್ತದ?
ಮುಂದೆ
ಕನ್ನಡ ಓದಕ್ ಬರ್ತದ?
ಮುಂದೆ ಮುಂದೆ ನೋಡಿ ಅಮ್ಮ, ಈ ಕಡೆ.
ಒಬ್ರು ಮಲಯಾಳಿ, ಒಬ್ರು ತಮಿಳು.
ಇಲ್ಲ, ಇಲ್ಲಿ ಈ ಕಡೆ.
ನಿಮಗೆ ಬರಲ್ವಾ?
Sir, CM sir, sir, CM sir, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಸರ್, ಸಿಎಂ ಸರ್, ಸರ್, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ.
ಆ?
ನಿಮ್ಮ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಸರ್, ಫೋಟೋ ನಿಮ್ಮ ಫೇಸ್ ಬರ್ತಾ ಇಲ್ಲ ಸರ್, ಸಿಎಂ ಸರ್.
ಆಯ್ತು ನಡಿಯಪ್ಪ.
Sir, CM sir.
ಹಾಂ ಸರ್.
ಸರ್, ಅವನಿಗೆ ಇಂಗ್ಲೀಷ್ ಕೊಡಿ ಸರ್. ವಸಂತ್, ವಸಂತ್, ತಮಿಳ್ನಾಡು.
ಯಾರಿಗೆ?
ಸ್ವಲ್ಪ ಮುಂದೆ ಬನ್ನಿ.
B Tech,
sir, ಒಂಚೂರು ಮುಂದೆ ಕರ್ಸಿ sir.
ಎಲ್ಲರೂ ಆರು ಜನ ಒಟ್ಟಿಗೆ.
B Tech, B Tech, B Tech.
ಸುರೇಶ, ಕೈ ನೀನೇನೆ ಅಡ್ಡಿ.
ಹಿಂದೆ ನಿಲ್ಲಿಸಿ ಎಲ್ಲ. ಇನ್ನೊಬ್ಬ ಇಲ್ಲ.
ಮಾಧ್ಯಮದವರು ಕೂಡ ತಾವು ಎಲ್ಲ ಸಹಕಾರ ಮಾಡಬೇಕು. ವಿರೋಧ ಪಾರ್ಟಿಯವರು ಪಾಪ TNTK ಮಾಡಬೇಕು.